ಸಿದ್ದರಾಮಯ್ಯ ಅವರು ತಮ್ಮ ಅಹಮ್ಮನ್ನು ಬದಿಗಿಟ್ಟು ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಮೋಹನ್ ಅವರು ತಿಳಿಸಿದ್ದಾರೆ. ಭಾನುವಾರ ಬೆಳಗ್ಗೆ 10 ಗಂಟೆಗೆ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಮಾದಿಗ ಸಮುದಾಯದ ಮುಖಂಡ ಮೋಹನ್ ಅವರು ಮಾತನಾಡಿದ್ದು, ಎಡ ಮತ್ತು ಬಲಗೈ ಸಮುದಾಯಕ್ಕೆ ಸಮವಾಗಿ ಮೀಸಲಾತಿ ಹಂಚಿಕೆ ಮಾಡಬೇಕು. ರಾಜ್ಯ ಸರ್ಕಾರ ವಿಳಂಬ ನೀತಿಯನ್ನು ಬಳಸಿಕೊಂಡು ನಮ್ಮ ಸಮುದಾಯದ ವಿರುದ್ಧ ಬಲ ಪ್ರದರ್ಶನಕ್ಕೆ ನಿಂತಿದ್ದು ಒಳ್ಳೆಯ ಬೆಳವಣಿಗೆಯಲ್ಲ. ಸಿದ್ದರಾಮಯ್ಯ ಅವರು 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿದ್ದಾಗಿನಿಂದಲೂ ಕೂಡ ಈ ಒಂದು ವಿಳಂಬ ಧೋರಣೆಯನ್ನು ಚಾಳಿ ಮುಂದುವರಿಸಿಕೊಂಡು ಬಂದಿದ್ದಾರೆ. ಒಳ ಮೀಸಲಾತಿ ಜಾರಿಗೆ ಒಂದು ವರ್ಷ ಕಳೆದರೂ ಕೂಡ ರಾಜ್ಯ ಸರ್ಕಾರ ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿಲ್ಲ. ಸಚಿವ ಸಂಪುಟವನ್ನು ಮುಂದೂಡಿ ಎಲ್ಲ ಜಾತಿ ಜಾತಿಗಳನ್ನು ಬೀದಿ ಬೀದಿಗಳಲ್ಲಿ ಹೊಡೆದಾಡುವಂತೆ ಮಾಡಿದ್ದಾರೆ. ಪರಿಶಿಷ್ಟ ಜಾತಿಗಳಲ್ಲಿ ಗೊಂದಲ ಸೃಷ್ಟಿ ಮಾಡಿ ಹೊಡೆದಾಡುವಂತೆ ಮಾಡಿ ಮತ ಬ್ಯಾಂಕ್ ಮಾಡಿಕೊಳ್ಳುವುದು ಕಾಂಗ್ರೆಸ್ನ ಮೂಲಭೂತ ಉದ್ದೇಶವಾಗಿದೆ. ಈಗ ಪರಿಸ್ಥಿತಿ ಬಿಗಡಾಯಿಸಿದ್ದು, ಸಿದ್ದರಾಮಯ್ಯ ಅವರು ಇದೇ ಆಗಸ್ಟ್ 19ರಂದು ಸಭೆ ಕರೆದಿದ್ದಾರೆ. ಕಾಂತರಾಜ್ ವರದಿ ಆಯೋಗದ 165 ಕೋಟಿ ಹಣ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ನಾಗಮೋಹನ್ ದಾಸ್ ವರದಿಯನ್ನು ನೀರಿನಲ್ಲಿ ಹೋಮ ಮಾಡಬಾರದು. ಸಿದ್ದರಾಮಯ್ಯ ಅವರು ತಮ್ಮ ಅಹಮ್ಮನ್ನು ಬದಿಗಿಟ್ಟು ಶೋಷಿತರ ಪರ ನಿಂತು ಸಮಾಜದ ಪರ ನಿಲ್ಲಬೇಕು ಮತ್ತು ಮಾಧುಸ್ವಾಮಿ ವರದಿ ಅನ್ವಯ ಆಗಸ್ಟ್ 19ರಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ವಿಳಂಬ ನೀತಿಯಿಂದಾಗಿ ಪರಿಶಿಷ್ಟ ಜಾತಿ ಅಷ್ಟೇ ಅಲ್ಲದೆ ಇತರೆ ಸಮುದಾಯದವರು ಕೂಡ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಕಾಲಹರಣ ನೀತಿಯನ್ನು ಬದಿಗಿಟ್ಟು ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡದೆ ಆಗಸ್ಟ್ 19ರಂದು ಮಾದಿಗ ಸಮಾಜಕ್ಕೆ 6% ಮೀಸಲಾತಿ ಘೋಷಣೆ ಮಾಡಿ ಒಳ ಮೀಸಲಾತಿ ಘೋಷಣೆ ಮಾಡಬೇಕು. ಇಲ್ಲವಾದಲ್ಲಿ ಹಿಂದೆಂದೂ ಕಾಣದ ಹೋರಾಟವನ್ನು ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗ ಸಮಾಜ ಮಾಡುತ್ತದೆ ಎಂದು ಎಚ್ಚರಿಕೆ ಕೊಡುವುದಾಗಿ ಮೋಹನ್ ಅವರು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದ್ದಾರೆ.
ಸೇರುವಂತ ಎಲ್ಲ ಚಿತ್ರದುರ್ಗ ಮತ್ತು ರಾಜ್ಯದ ಮಾದಿಗ ಸಮಾಜಗಳು ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯನವರೇ, ಆಗಸ್ಟ್ 19ರಂದು ಒಂದು ಏನ್ ಸಭೆ ಕರೆದಿದ್ದೀರ. ಮತ್ತೊಂದು ಹೇಳೋದು ಅಂದ್ರೆ, ಏನ್ ಕಾಂತರಾಜ್ ಅವರ ಆಯೋಗದ 165 ಕೋಟಿಯನ್ನ ನೀರಿನಲ್ಲಿ ಹೋಮ ಮಾಡದಂಗೆ ಈ ನಾಗಮೋಹನ್ ದಾಸ್ ಆಯೋಗನು ಮಾಡೋದಕ್ಕೆ ತಾವು ಹೋಗ್ಬೇಡಿ. ಇದು ನಮ್ಮ ಸಲಹೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಅಥವಾ ಇದೆಲ್ಲವನ್ನು ಬಿಟ್ಟು ನಮ್ಗೇನು ಸಿದ್ದರಾಮಯ್ಯನವರು ತಮ್ಮ ಅಹಮನ್ನ ಸ್ವಲ್ಪ ಬದಿಗೊಟ್ಟು ಶೋಷಿತರ ಸಮಾಜದ ಪರವಾಗಿ ನಿಲ್ಲೋದಾದ್ರೆ, ಏನ್ ಮಾಧುಸ್ವಾಮಿ ಅವರ ವರದಿ ಇತ್ತು, ಆ ವರದಿಯಂತೆ ಆದ್ರೂ ಒಳ ಮೀಸಲಾತಿಯನ್ನು ಆಗಸ್ಟ್ 19ಕ್ಕೆ ಜಾರಿ ಮಾಡಬೇಕು. ಮತ್ತು ಒಳ ಮೀಸಲಾತಿಯಿಂದ ಏನ್ ಈಗಾಗಲೇ ಉದ್ಯೋಗಗಳು ಏನ್ ಕಾಲ್ಫರ್ ಮಾಡದೆ ನಿಲ್ಲಿಸಿದ್ದಾರೆ, ಇದರಿಂದ ಒಳ ಮೀಸಲಾತಿ ಕೇಳುತ್ತಿರುವ ಜಾತಿಗಳಲ್ಲದೆ ಇತರೆ ಸಮುದಾಯದವರು ಕೂಡ ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಂತಾಗಿದೆ. ತಮ್ಮ ಮುಖಾಂತರ ಹೇಳೋದಿಷ್ಟೇ, ಸಿದ್ದರಾಮಯ್ಯನವರು ಕಾಲಹರಣದ ನೀತಿಯನ್ನು ದಯವಿಟ್ಟು ಮಾದಿಗ ಸಮಾಜದ ಮೇಲೆ ಮಾಡಬೇಡಿ.
ಏನು ಬರುವಂತ ಆಗಸ್ಟ್ 19ರಂದು ನಮ್ಮ ಮಾದಿಗ ಸಮಾಜಕ್ಕೆ 6% ಮೀಸಲಾತಿಯನ್ನು ಘೋಷಣೆ ಮಾಡಬೇಕು ಮತ್ತು AKAD ಮತ್ತು ಆದಿಯಾಂಧ್ರ ಇದನ್ನು ಸಮನಾಗಿ ಹಂಚಿ 19ರಂದೇ ನಮಗೆ ಒಳ ಮೀಸಲಾತಿ ಜಾರಿಯಾಗುವಂತೆ ಘೋಷಣೆ ಮಾಡಬೇಕು. ಇಲ್ಲದೆ ಹೋದ್ರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಹಿಂದೆಂದೂ ಕರ್ನಾಟಕ ರಾಜ್ಯ ಕಾಣದಂತ ಒಂದು ಹೋರಾಟಕ್ಕೆ ಮಾದಿಗ ಸಮಾಜ ಸಜ್ಜಾಗಿದೆ ಅಂತೇಳಿ ತಮ್ಮ ಮುಖಾಂತರ ಒಂದು ಎಚ್ಚರಿಕೆಯನ್ನು ನೀಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.